ವಿಷಯ ಏನಪ್ಪ ಅಂತಂದ್ರೆ ಮಣ ಅಂತ ವಿಜಯನಗರ ಜಿಲ್ಲೆ ಅರಪನಹಳ್ಳಿ ತಾಲೂಕು ಯಾವ್ದು ಕಂಚಿಕೆರೆ ಗ್ರಾಮದವರು ಇವರು ನನ್ನ ಬದ್ದ ಪತ್ನಿ ಅಂದರೆ ಪಲ್ಲವಿ ಅವರಿಗೆ ಇನ್ಸ್ಟಾಗ್ರಾಮಲ್ಲಿ ಸುಮಾರು ಮೂರ್ನಾಲ್ಕು ದಿವಸದ ಹಿಂದೆ ಒಂದು ಅಶ್ಲೀಲವಾಗಿ ಫೋಟೋಸು ಮೆಸೇಜು ಪರ್ಸ್ನಲ್ ಐ ಡಿಗೆ ಇವರು ಹಾಕಿರುತ್ತಾರೆ ಆ ಒಂದು ಪರ್ಸನಲ್ ಐ ನಾವು ಮೆಸೇಜನ್ನು ಸೇವ್ ಮಾಡಿಕೊಂಡು ನಮ್ಮ ಬೈಲಂಗೂರು ವ್ಯಾಪ್ತಿಗೆ ಸಂಬಂಧಪಟ್ಟ ಬೈಲಂಗೂರು ಸ್ಟೇಷನಲ್ಲಿ ನಾವು ಕಂಪ್ಲೇಂಟ್ ಕೊಟ್ಟಾಗ ನಮಗೆ ಸಾಹೇಬರಾಗಲಿ ಕೆ ಎಸ್ ಎಸ್ ಸಾಹೇಬರು ಆಮೇಲೆ ಎಲ್ಲ ಸಾಹೇಬರು ನಮಗೆ ಪ್ರೋತ್ಸಾಹ ನೀಡಿ ಈ ಒಂದು ವ್ಯಕ್ತಿನ ಅಲ್ಲಿಂದ ಊರಿಂದ ಕರ್ಕೊಂಡು ಬಂದು ಇವತ್ತು ಅವನಿಗೆ ಕಠಿಣವಾದ ಶಿಕ್ಷೆ ಕೊಟ್ಟು ಇದರ ಜೊತೆಗೆ ನಾವು ಕೇಳ್ಕೊಳ್ಳೋದಿಷ್ಟೇ ಈ ವ್ಯಕ್ತಿ ಹೇಳಿದ ಹಾಗೆ ಕೆಟ್ಟ ಕೆಟ್ಟದ ಕಮೆಂಟ್ಸ್ಗಳು ಕಮೆಂಟ್ಸ್ ಏ ನೀವು ಪೋಸ್ಟಲ್ಲಿ ಹಾಕ್ತಿರೋ ಅಥವಾ ಪರ್ಸ್ನಲ್ ಹಾಕ್ತಿರೋ ಏನೋ ಒಂದು ಹಾಕಿದ್ರು ಕೂಡ ನಾವು ಅದನ್ನ ಓದ್ತಾ ಇರ್ತೀವ ನಾವು ಅದನ್ನು ಗಮನಿಸ್ತಾ ಇರ್ತೀವಿ ಅನ್ನೋದು ನಿಮ್ಮ ತೆಲೆಯಲ್ಲಿರ್ಲಿ ಯಾಕಪ್ಪ ಅಂತಂದ್ರೆ ಅಂತ ಹೇಳಿ ಅಂತೇಳಿ ಕಪ್ಕೆಡ್ ಕಮೆಂಟ್ಸ್ಗಳು ನೋಡಿದವರು ಬಿಟ್ಟಾರಗಳು ಅದನ್ನೇ ತಿಳಿಕಿಡ್ಸ್ಕೊಳ್ಳೋಲ್ಲ ಅಂತ ನೀವು ಕಂಟಿನ್ಯೂಸ್ ಆಗಿ ಅದನ್ನೇ ಮಾಡ್ತಾ ಇದ್ರೆ ಇವ್ರಿಗೆ ಆದ ಶಿಕ್ಷೆ ನಿಮಗೆ ಖಂಡಿತವಾಗ್ಲೂ ನಾವು ಮುಂದಿನ ದಿನಮಾನಗಳಲ್ಲಿ ಮಾಡೇ ಮಾಡ್ತೀವಿ ಯಾಕಪ್ಪ ಇದ್ರ ಬಗ್ಗೆ ನಾವು ಇದು ತೆಲಿಕಿಡ್ಸ್ಕೊಂಡಿದ್ದಿಲ್ಲ ಇನ್ಮೇಲೆ ಕೆಡಿಸ್ಕೊಬೇಕಾಗತ್ತೆ ಯಾಕೆ ನಮಗೂ ಲೈಫ್ ಇದೆ ನಮಗೂ ಜೀವನ ಇರುತ್ತೆ ನಾವು ಸೋಷಿಯಲ್ ಮೀಡಿಯಾದಾಗ ಬೆಳೆಯವರಿದ್ದೀವಿ ಸೋಷಿಯಲ್ ಮೀಡಿಯಾದಾಗ ನಮ್ಮ ಜೀವನ ಆಗುತ್ತೆ ಹೀಗಾಗಿ ನೀವು ಅರಿವಿಟ್ಕೊಂಡು ಇಟ್ಕೊಂಡು ನೀವು ಮೆಸೇಜ್ಗಳನ್ನ ಮಾಡಬೇಕಾಗತ್ತೆ ನಿಮ್ಮ ಫ್ಯಾಮಿಲಿ ಆಗಲಿ ನಮ್ಮ ಫ್ಯಾಮಿಲಿ ಆಗಲಿ ಎಲ್ಲ ಒಂದೇ ಇರುತ್ತೆ ನಿಮ್ಮ ಅಕ್ಕ ತಂಗೇರೇ ನಮ್ಮ ಅಕ್ಕ ತಂಗೇರಿ ಎಲ್ಲ ಒಂದೇ ಇರುತ್ತೆ ದಯವಿಟ್ಟು ಗಮನ ಮೆಸೇಜ್ ಮಾಡಿ ಚಾಟ್ ಈ ರೀತಿ ಮಾಡಲ್ಲ ಅಂತ ನಮಸ್ತೆ ನಾನ್ ಹೆಸರು ಮನೋಜ್ ಅಂತ ನಮ್ಮೂರ್ ಬಂದು ಕಲಿಸ್ ವಿಜಯನಗರ ಡಿಸ್ಟಿಕ್ ಅಕ್ಕಮಣಿ ತಾಲೂಕು ನಾನು ಬಹಳ ಸುದ್ದಿ ಇನ್ಸ್ಟಾಗ್ರಾಮ್ ಯೂಸ್ ಮಾಡ್ತಿದ್ದೆ ಮೊನ್ನೆ ಹಿಂಗೆ ಪಲ್ಲು ಸಂಜು ಅಫಿಷಿಯಲ್ ಅನ್ನೋರಿಗೆ ಕಮೆಂಟ್ಸ್ ಎಫ್ ವಿಡಿಯೋ ಹಾಕಿದ್ದೆ ಅದರಿಂದ ಅವ್ರು ಬೇಸತ್ತು ಬಯಲಮಂಗ್ಲ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲು ದಾಖಲಿಸಿದ್ರು ಅದರಿಂದ ಇವತ್ತು ಇವತ್ತು ಬೆಳಗ್ಗೆ ಪೊಲೀಸರು ಬಂದು ಠಾಣೆಗೆ ಹಿಡ್ಕೊಂಡು ಬಂದು ಕಠಿಣ ಶಿಕ್ಷೆಯನ್ನು ಕೊಟ್ಟು ನನಗೆ ನನ್ನ ತಪ್ಪಿನ ಅರಿವು ಮೂಡಿಸಿದ್ದಾರೆ ಅದರಿಂದ ನಾನು ಮಾಡಿದ ತಪ್ಪು ಸೋ ಸೋಷಿಯಲ್ ಮೀಡಿಯಾದಲ್ಲಿ ಇನ್ನಾರು ಮಾಡಬಾರ್ದು ಎಂದು ಹೇಳಿ ನಾನಿದ್ದ ಅವ್ರಿಗೆ ಕ್ಷಮೆ ಹಚ್ಚಿಸಿ ಈ ಥರ ಇನ್ಯಾರು ಮಾಡಬಾರ್ದು ಅಂತ ಹೇಳಿ